ಚಲಿಸುತ್ತಿದ್ದ ಬಸ್ನ ಚಕ್ರ ಕಳಚಿ ಬಿದ್ದು ಬಸ್ನಲ್ಲಿದ್ದ ನಲವತ್ತಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದ ಘಟನೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಬಳಿ ನಡೆದಿದೆ.
ಅಲ್ಲೇ ಹೋಗಿ ಆ ಗಿಡ ಐತಲ್ಲ, ಬಸ್ರ ಗಿಡ,
ತಲೆ ಹಾಕ್ ಮತ್ತ.
ಅಂದ್ರೆ ಅದು ಗಿಡಕ್ಕೆ ಹೋಗಿ ಹಚ್ಚೈತಿ. ಹಾಂ ಹಾಂ ಈಗ ಅದನ್ನ ಹಾಕಿದ ಬೇಷ್ ಐತಿಲ್ಲ. ಈಗ ಬಸ್ನ್ಯಾರ ಮಾತಾಡಕ್ಕೆ ಹೆಣ್ಮಕ್ಳ
ಆನಂತರ ನೋಡಿ ಇಲ್ಲಿ.
ಮಾತಾಡಲ್ಲ ಅವ್ರ.
ಬಸ್ನಾಗ ಇದ್ದಾರಲ್ಲ.
ಕೊಪ್ಪಳ ಜಿಲ್ಲೆಯ ಕುಕನೂರಿನಿಂದ ಗದಗ ಕಡೆಗೆ ಬರುತ್ತಿದ್ದ ಸಾರಿಗೆ ಬಸ್ನಲ್ಲಿ ಈ ರೀತಿಯ ಅವಘಡ ಸಂಭವಿಸಿದ್ದು, ಘಟನೆಯಲ್ಲಿ ಚಾಲಕನ ಸಮಯ ಪ್ರಜ್ಞೆಯಿಂದ ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ವೇಳೆ ಗಾಬರಿಗೊಂಡ ಬಾಗಿಲು ಬಳಿ ನೂಕುನುಗ್ಗಲು ಉಂಟಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ರಸ್ತೆಯಲ್ಲಿ ಇರುವ ತಗ್ಗು ಗುಂಡಿಗಳನ್ನು ತಪ್ಪಿಸಲು ಮುಂದಾದಾಗ ಚಕ್ರ ಕಳಚಿ ಹತ್ತು ಮೀಟರ್ ದೂರದಲ್ಲಿ ಸಾಗಿದೆ. ಏಕಾಏಕಿ ಈ ಘಟನೆ ಸಂಭವಿಸುವುದಕ್ಕೆ ರಸ್ತೆಯಲ್ಲಿ ಇರುವ ತಗ್ಗು ಗುಂಡಿಗಳೇ ಕಾರಣ ಎಂದು ಗ್ರಾಮಸ್ಥರು, ಪ್ರಯಾಣಿಕರು ಆರೋಪಿಸಿದ್ದಾರೆ.
ತಿಮ್ಮಾಪುರ ಗ್ರಾಮದವರು ತಿಮ್ಮಾಪುರದಿಂದ ಲಕ್ಕುಂಡಿ ಹೈವೇವರೆಗೂ ರೋಡು ಪೂರ ಡಾಂಬರ್ ಕಿತ್ಕೊಂಡು ಹೋಗೈತ್ರಿ. ಎಲ್ಲ ಎಮ್ ಎಲ್ ಎಗೆ ಭೇಟಿಯಾಗಿ ಎಲ್ಲ ಮನವಿ ಕೊಟ್ಟರು, ಯಾರು ಏನು ಹೊಳ್ಳಿ ನೋಡುವಲ್ರು. ಇವತ್ತು ಬಸ್ ಗಾಲಿ ಎಕ್ಸೆಲ್ ಕಟ್ಟಾಗಿ ಮಂದಿಗೆ ಅನಾಹುತ ಭಾಳ ಆಗೈತಿ. ಆದ್ದರಿಂದ ದಯಮಾಡಿ ಎಲ್ಲರೂ ರೋಡನ್ನು ಚೆಕ್ ಮಾಡಿ ಇದನ್ನು ಡಾಂಬರ್ ಮಾಡಿ ಕೊಡ್ಬೇಕಂತ ವಿನಂತಿಕೊಳ್ಳುತ್ತೇವೆ. ಎಲ್ಲ ಹೋಗಿ ಮನವಿ ಕೊಟ್ಟಿವ್ರಿ, ಹೇಳಿ ಬಂದೀವಿ ಸರ್. ಯಾರು ಹ್ಞೂ ಹ್ಞೂ ಅಂತಾರೆ ರೀ. ಒಟ್ಟು ಯಾರು ನಮ್ಮ ಊರು ಸನಿಯಕ್ಕೆ ಯಾರು ರೋಡು ಎಲ್ಲಲ್ಲಿ ಚಲೋ ಅದಾವು, ಈ ನಮ್ಮೂರು ಒಂದೇ ಪೂರ ಕೆಟ್ಟೋಗೈತೆ ಸರ್.
ಈ ರಸ್ತೆ ಎಲ್ಲೆಲ್ಲಿಗೆ ಹೋಗುತ್ತಪ್ಪ?
ಇದು ಕುಕ್ನೂರ್ಗೆ ಹೋಗಿ ಸರ, ತಿಮ್ಮಾಪುರಗಿದ್ದ ಗದಗ ರೋಡ್ ಇದು. ತಿಮ್ಮಾಪುರಗಿದ್ದ ಲಕ್ಕುಂಡಿ ಮಠ ಹೈವೇ ಮಠನೂ ಒಟ್ಟು ಎಲ್ಲ ಕಿತ್ತೋಗೈತೆ ಸರ್. ಸರ್ ಆಗ ಈ ತ್ಯಾಪರ್ಕು ಅಟ್ ಮಾಡ್ತಾರೆ, ಮತ್ತು ಹೊಳ್ಳಿ ಕಿತ್ತೋಗುತ್ತೆ, ಮತ್ತು ಹೊಳ್ಳಿ ಯಾರೂ ಬಂದೇ ಇಲ್ಲ ರೀ. ಒಂದು ಮೂವತ್ತು ವರ್ಷ.
ಹರ್ಲಾಪುರ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ಎಂಟು ಕಿಲೋಮೀಟರ್ ರಸ್ತೆ ಗುಂಡಿ ಬಿದ್ದಿದೆ. ಇದರಿಂದ ತಿಮ್ಮಾಪುರ, ಯರೇಹಂಚಿನಾಳ, ಸೋಂಪುರ, ಬಿನ್ನಾಳ, ಚೀಕನಕೊಪ್ಪ, ಮಂಡಲಗೇರಿ ಗ್ರಾಮದ ಜನರಿಗೆ ದಿನನಿತ್ಯ ಸಂಕಷ್ಟ ಎದುರಾಗಿದೆ. ಈ ರಸ್ತೆ ದುರಸ್ತಿಗೆ ಆಗ್ರಹಿಸಿ ರೈತ ಸಂಘದಿಂದ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಸ್ಥರಿಂದ ಪಿಡಬ್ಲ್ಯೂಡಿ ಲೋಕೋಪಯೋಗಿ ಇಲಾಖೆಗೆ ಮನವಿ ಸಲ್ಲಿಸಿ ವರ್ಷಗಳೇ ಕಳೆದರೂ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಹೀಗಾಗಿ ಅಧಿಕಾರಿಗಳ ನಿರಾಸಕ್ತಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ವಿಆರ್ ನಾರಾಯಣ ರೆಡ್ಡಿ ಬಣದ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ, ಹುಚ್ಚೀರಪ್ಪ, ಜೋಗಿನ ವೆಂಕಟೇಶ, ಸತ್ಯಪ್ಪನವರ ಬಾಳಪ್ಪ, ಗಂಗರಾತ್ರಿ ಶರಣಪ್ಪ, ಜೋಗಿನ ಕಪ್ಪತಪ್ಪ, ಸೋಂಪುರ ಹನುಮಪ್ಪ, ತಳವಾರ ಗಿರೀಶ, ಗೋಡ್ಲಾನೂರ ರಾಮಣ್ಣ ಖಂಡ್ರೆ, ಹನುಮಪ್ಪ ಯತ್ನಟ್ಟಿ, ರವಿ ಗಂಗರಾತ್ರಿ ಸೇರಿದಂತೆ ಗ್ರಾಮಸ್ಥರು ಶೀಘ್ರದಲ್ಲಿ ರಸ್ತೆ ದುರಸ್ತಿ ಮಾಡದಿದ್ದರೆ ಲೋಕೋಪಯೋಗಿ ಪಿಡಬ್ಲ್ಯೂಡಿ ಇಲಾಖೆ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. Yallappa H Babari, nine live news, Gadag.